ರೈತರಿಗೆ ಸಂಬಂಧಪಟ್ಟಂಗೆ ಏನು ಒಬ್ಬ ಮೂಲ ಬ್ರಾಹ್ಮಣ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಶಾನುಭೋಗಿ ಕುಂಬಳಿ ಜಮೀನಿತ್ತು ಅದು ಕರ್ನಾಟಕ ಸರ್ಕಾರ ಅಂತೇಳಿ ಅಂದಿನ ಈಸಗಿರ್ತಕ್ಕಂಥ ಯತೀಶ್ ಕುಮಾರ್ ಅವರು ಆದೇಶ ಮಾಡಿದರು ಈ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬರವೃತ್ತುದಾರ ಕುಟುಂಬ ಅಂತ ಹೇಳ್ತಾ ನಾಡಿಗೆರ್ ಕುಟುಂಬ ಮಾನ್ಯ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಪ್ರಶ್ನಿಸಿ ಅಪೀಲನ್ನು ಹೋಗಿದ್ರು ಆ ಹೊಂದಂಥ ಸಂದರ್ಭದಲ್ಲಿ ಪೂರ್ವದಲ್ಲಿ ಏನು ಆ ಕುಟುಂಬ ಹಿರಿಯ ಸಿವಿಲ್ ನ್ಯಾಯಾಲಯ ಮತ್ತು ಕಿರಿಯ ಸಿವಿಲ್ ನ್ಯಾಯಾಲಯಕ್ಕೆ ರೈತರು ಅಪೀಲನ್ನು ಹಾಕ್ತಾರೆ ಆ ಸಂದರ್ಭದಲ್ಲಿ ಕೆ ಜಿ ಕೃಷ್ಣಮೂರ್ತಿ ನಾಡಗೇರ್ ಇವರು ಸಂಬಂಧಪಟ್ಟಂಥ ಜಿ ಪಿ ಹೋಲ್ಡರ್ ಆಗಿರ್ತಕ್ಕಂಥ ರಮೇಶ್ ನಾಡ್ಗೇರು ಅಪೀಲನ್ನು ಹಾಕ್ತಾರೆ ಆ ಸಂದರ್ಭದಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೇ ರೀಗ್ರ್ಯಾಂಡ್ ಕಾಪಿಯನ್ನು ಹಾಜರುಪಡಿಸಿಲ್ಲ ಮತ್ತು ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ ತದನಂತರದಲ್ಲಿ ಏನು ಮಾನ್ಯ ತಹಸೀಲ್ದಾರ್ ಹುಸೇನ್ ಸರ್ಕಾರ ಅವಧಿಯಲ್ಲಿ ಏನು ಎ ಸಿ ಅವರಿಗೆ ರೆಕಮೆಂಡ್ ಮಾಡ್ತಾರೆ ಅಂದಿನ ಅವಧಿನಲ್ಲಿ ಗ್ರಾಮ ಆಡಳಿತಾಧಿಕಾರಿ ಮತ್ತು ರಾಜ್ಯ ನಿರೀಕ್ಷಕರು ಇಬ್ರು ಸ್ಪಷ್ಟವಾಗಿ ವರದಿಯನ್ನು ಮಾಡ್ತಾರೆ ಇದು ಜಮೀನಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀಗ್ರಾಂಟ್ ಆಗಿರುವುದಿಲ್ಲ ಅಂತ ಶರ ಬರೀತಾರೆ ಬರೆಯುವ ಸಂದರ್ಭದಲ್ಲಿ ಸಂಬಂಧಪಟ್ಟಂತ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ ಆಗೂ ಕೂಡ ಇರುವುದಿಲ್ಲ ಅದಾದ ನಂತರದಲ್ಲಿ ನಾವು ವೈಯಕ್ತಿಕವಾಗಿ ಅರ್ಜಿಯನ್ನು ಸಲ್ಲಿಸಿ ಈ ಶಂಕರಗಪ್ಪ ಗ್ರಾಮದ ಸರ್ವೆ ನಂಬರ್ ಮೂರು ನಾಲ್ಕು ಆರು ಮತ್ತೆ ಇಪ್ಪತ್ನಾಲ್ಕು ಮೂವತ್ತು ನಲವತ್ತೇಳು ತಲೆಗಡೆ ಸರ್ವೆ ನಂಬರ್ ನೂರ ಹದಿನೆಂಟಕ್ಕೆ ಸಂಬಂಧಪಟ್ಟಂಗೆ ರೀಗ್ರಾಂಟ್ ಕಾಪಿಯನ್ನು ಅಂತ ಅಂತೇಳಿ ನಾವು ಅರ್ಜಿ ಕೊಟ್ಟಾಗ ಅರ್ಜಿಗೆ ಸಂಬಂಧಪಟ್ಟಂತೆ ತಾಲೂಕು ಆಫೀಸ್ ಸೊರಬರ್ ಅವರು ನಮ್ಗೆ ಹಿಂಬರ ನೀಡ್ತಾರೆ ಯಾವುದೇ ರೀಗ್ರಾಂಟ್ ಆಗಿರೋದಿಲ್ಲ ಮತ್ತೆ ಅರ್ಜಿ ಸಂಬಂಧ ಸಲ್ಲಿಸಿದ್ದು ಕೂಡ ಯಾವುದೇ ದಾಖಲಾತಿ ಇಲ್ಲ ಅಂತೇಳಿ ಹಿಂಬರ ಕೊಡ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಐದನೇ ತಿಂಗಳಲ್ಲಿ ನಮಗೆ ಹಿಂಬರವನ್ನ ಕಲ್ಗಡೆ ಸರಿ ಕೊಡ್ತಾರೆ ಶಂಕರ ಸಂಬಂಧಪಟ್ಟಂಗೆ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಿಂಬರವನ್ನ ಕೊಡ್ತಾರೆ ಇದಾದ ನಂತರದಲ್ಲಿ ಎನ್ ಜಿ ಜಿ ಪಿ ಎಲ್ಡರ್ ರಮೇಶ್ ನಾಡಗೇರಿದ್ದಾರೆ ಇವರು ಎಸಿಯ ಆದೇಶವನ್ನು ಪ್ರಶ್ನಿಸಿ ಜಿಲ್ಲಾಧಿಕಾರಿ ನ್ಯಾಯಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದು ಅನುಮಾನಾಸ್ಪದವಾಗಿರ್ತಕ್ಕಂತ ರೀಗ್ರಾಂಟ್ ಕಾಪಿಯನ್ನು ಹಾಜರುಪಡಿಸ್ತಾರೆ ಇಲ್ಲಿ ಈ ರೀಗ್ರ್ಯಾಂಡ್ ಕಾಪಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಡೂಪ್ಲಿಕೇಟ್ ಹೇಗೆ ಅಂತಂದ್ರೆ ಕೆ ವಿ ಓ ಆರ್ ಅಂತ ಇದೆ ಇಲ್ಲಿ ಕೆ ವಿ ಓ ಎ ಆರ್ ಅಂತ ಬರಬೇಕು ಯಾವುದೇ ರೀಗ್ರ್ಯಾಂಡ್ ಕಾಪಿ ತೆಗೆದು ನೋಡ್ರು ಕೂಡ ಇಲ್ಲಿ ಇನ್ಸಿಲ್ ತಪ್ಪಾಗಿದೆ ಇದಾದ ನಂತರದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಈತ ಅರ್ಜಿ ಕೊಟ್ಟ ಅಂತ ಹೇಳ್ತಾರೆ ಈ ಎರಡ್ ಸಾವಿರದ ನಾಲ್ಕರ ಅರ್ಜಿಯ ಟಪಾಲ್ ನಾವು ಸ್ವತಃ ತೆಗೆಸಿ ನೋಡಿದ್ದೇವೆ ಏನು ಇವ್ರು ಹದಿನೆಂಟು ಎರಡು ಎರಡ್ ಸಾವಿರದ ನಾಲ್ಕರಲ್ಲಿ ಅರ್ಜಿ ದಿನಾಂಕ ತೋರಿಸ್ತಾರೆ ಇಲ್ಲಿ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಮೂರಿಂದ ನಾಲ್ಕು ದಿನಗಳ ಕಾಲ ಟಪಾಲು ವಹಿಲಿ ಅರ್ಜಿ ಸಲ್ಲಿಸಿದ್ದು ತೆಗೆದು ನೋಡಿದ್ರೆ ಯಾವುದೇ ಅರ್ಜಿ ಸ್ವೀಕಾರ ಆಗಿಲ್ಲ ಅದು ಹಿಂಬರ ಕೊಟ್ಟಿದ್ದಾರೆ ನಮಗೆ ಮತ್ತೆ ಇವರ ಮೂಲ ಅರ್ಜಿ ಎಪ್ಪತ್ಮೂರಲ್ಲಿ ತೋರಿಸ್ತಾರೆ ಸಂಬಂಧಪಟ್ಟಂಗೆ ಎಪ್ಪತ್ ಮೂರಲ್ಲಿ ತಂದೆ ಅರ್ಜಿ ಕೊಟ್ಟಿದ್ರು ನಾವ್ ನಾಲ್ಕರಲ್ಲಿ ಕೊಟ್ಟಿವಿ ಅಂತ ಹೇಳ್ತಾರೆ ಆದ್ರೆ ಇವರು ಹಾಜರುಪಡಿಸಿರ್ತಕ್ಕಂಥ ಈ ಅನುಮಾನಾಸ್ಪದ ರೀಗ್ರ್ಯಾಂಟ್ ಕಾಪಿ ನೋಡಿದ್ರೆ ಇವರ ಉಲ್ಲೇಖ ಮಾತ್ರ ಇದೆಯಾ ವಿನಃ ಯಾವುದೇ ಮೇಲಾಧಿಕಾರಿಗಳ ಆದೇಶ ಇಲ್ಲ ಯಾವುದೇ ಒಂದು ರಿಗ್ರಾಪಿಯನ್ನ ಇವರು ಕೊಡಬೇಕಾದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಇವರು ಇರತಕ್ಕಂಥ ಕಾನೂನಲ್ಲಿ ಯಾವ ರೀತಿ ಇತ್ತಂದ್ರೆ ಅರ್ಜಿ ಸಲ್ಲಿಸಿದ್ರೆ ಏನ ಬರಾವೃದ ಕುಟುಂಬದ ಅರ್ಜಿ ಸಲ್ಲಿಸಿದ್ರೆ ಇದನ್ನ ಉಪವಿಭಾಗೀಯ ಅಧಿಕಾರಿಗಳು ಬರೀಬೇಕಿತ್ತು ಅವರು ಡಿ ಸಿ ಗೆ ಬರೀಬೇಕಿತ್ತು ಡಿ ಸಿ ಅವರು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಪುಟಪ್ ಮಾಡಿ ಸರಿ ಇದೆ ಅಂತ ಹೇಳಿದ ಮೇಲೆ ಮನೆ ತಹಸೀಲ್ದಾರ್ ಅವರು ಆದೇಶ ಕೊಡಬೇಕಾಗಿತ್ತು ಈ ಆದೇಶದಲ್ಲಿ ಯಾವುದೇ ಉಲ್ಲೇಖ ಇಲ್ಲ ಇದರಿಂದ ಕೂಡ ನಮ್ಗೆ ಅನುಮಾನ ಇದೆ ಇದಾದ ನಂತರದಲ್ಲಿ ನಾವು ಇವರ ಕೊನೆಯ ಪುಟವನ್ನ ತೆಗೆದು ನೋಡಿದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಅಂದಿನ ತಹಸೀಲ್ದಾರ್ ಎಂ ಎಂ ಭಗವಾನ್ ಅಂತೇಳಿ ಅವತ್ತು ಈಗ ಆ ತಹಸೀಲ್ದಾರ್ ಇಲ್ಲ ಸತ್ತಿದ್ದಾರೆ ಇವರು ಅದನ್ನ ದುರುಪಯೋಗ ಪಡಿಸ್ಕೊಂಡು ಒಂಬತ್ತು ಮೂರು ಎರಡ್ ಸಾವಿರದ ನಾಲ್ಕಕ್ಕೆ ದೇಟಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಗ್ರಾಂಡ್ ಕಾಪಿಯನ್ನ ರಚಿಸಿದ್ದಾರೆ ಆದ್ರೆ ನಮ್ಗೆ ಹಿಂಬರ ಕೊಡ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಬ್ರವರಿಯಲ್ಲಿ ಅದೇ ದಾಖಲಾತಿ ಕೊಠಡಿಯಲ್ಲಿ ಇವರಿಗೆ ಒಂದು ಓಸಿ ಕಾಪಿ ಕೊಡ್ತಾರೆ ಆದ್ರೆ ಸರ್ಟಿಫಿಕೇಟ್ ಕಾಪಿಯಲ್ಲಿ ಏನಿದೆ ಅಂದ್ರೆ ಯಾವುದೇ ಇಲಾಖೆಯಲ್ಲಿ ನಾವು ಆದೇಶದ ಪ್ರತಿ ನೋಡಿದ್ರೆ ಈ ಇದು ಒಂದೇ ಕಾಪಿ ಅವ್ರ ಹತ್ರ ವರ್ನಲ್ಲಿ ಬಿಟ್ರೆ ಬಾಕಿ ಎಲ್ಲಾ ಕಾಪಿ ಡುಪ್ಲಿಕೇಟ್ ಜೆರಾಕ್ಸ್ ಕಾಪಿ ಇದು ವರ್ನಲ್ ಕಾಪಿ ಇಲ್ಲ ಆದ್ರೆ ಇಲ್ಲಿ ಅರ್ಜಿದಾರರ ಆದೇಶದ ಪ್ರತಿಯನ್ನು ಅರ್ಜಿದಾರಿಗೆ ಮಾಹಿತಿಗಾಗಿ ನೀಡಿದೆ ಈ ಪ್ರತಿ ಯಾರ ಹತ್ರ ಇರತ್ತೆ ಫಲಾನುಭವಿ ಹತ್ರ ಇರತ್ತೆ ಇದು ಕಚೇರಿ ಪ್ರತಿ ಅಲ್ಲ ಕಚೇರಿ ಪ್ರತಿ ಇದು ಕಚೇರಿ ಪ್ರತಿ ಅಲ್ಲ ಕಚೇರಿ ಪ್ರತಿ ಕಚೇರಿ ಇರಬೇಕೇ ವಿನಃ ಅರ್ಜಿದಾರ ಹತ್ರ ಹೋಗಿಲ್ಲ ಆದ್ರೆ ಇಲ್ಲಿ ಅರ್ಜಿದಾರರ ಪ್ರತಿಯನ್ನ ಇವರು ಹೋಗಿ ಸೇರಿಸಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾಗಿರ್ತಕ್ಕಂಥ ಅನುಮಾನ ಹಾಗಾಗಿ ಈ ಎಲ್ಲಾ ದಾಖಲೆಗಳನ್ನ ನೋಡಿದ್ರೆ ನಾವು ಮತ್ತೆ ಏನು ಎಂ ಎಂ ಭಗವಂತ ಸರ್ ಅವರ ಅವಧಿನಲ್ಲಿ ಮಾಡಿರ್ತಕ್ಕಂಥ ಸಿಗ್ನೇಚರ್ ಅನ್ನ ನಾವು ಆರು ಕಾಪಿ ತಗ್ಸಿದೀವಿ ಅವರ ಟಿ ಸಿ ಪ್ರತಿಯನ್ನ ತಗ್ಸಿದೇವೆ ಅದರಲ್ಲೂ ಕೂಡ ಆ ಸೈನಿಗೂ ಈ ಸೈನಿಗೂ ಕೂಡ ತುಂಬಾ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ ತಾವಿದನ್ನ ಪರಿಶೀಲನೆ ಮಾಡಬಹುದು ಇದಾದ ನಂತರದಲ್ಲಿ ಮತ್ತೆ ಅವರು ಏನು ಉಬ್ಬ ಖಜಾನೆಗೆ ಕೊಟ್ಟಿರ್ತಕ್ಕಂಥ ಒಂದು ಪ್ರತಿಯನ್ನು ತೆಗೆದಿವೆ ಸೈನ್ ಮಾಡಿದ್ವಿ ಎರಡ್ ಸಾವಿರದ ನಾಲ್ಕರಲ್ಲಿ ಅದರಲ್ಲೂ ಕೂಡ ಸೈನ್ ಡಿಫರೆನ್ಸ್ ಇದೆ ಇದಾದ ನಂತರದಲ್ಲಿ ಒಂದಿಷ್ಟು ಸೈನಿಗಳ ವೈ ವಹಿರ್ತಕ್ಕಂತ ಪ್ರತಿಯನ್ನು ಕೂಡ ಇಲ್ಲಿ ನಾವು ತೆಗೆಸ್ಕೊಂಡಿದ್ದೇವೆ ಇಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸೈನ್ಗಳಿವೆ ಈ ಸೈನಿಗೂ ಮತ್ತೆ ಈ ಅನುಮಾನಸ್ಪದ ಇರ್ತಕ್ಕಂಥ ರೀಟ ಸೈನಿಗೂ ಕೂಡ ತುಂಬಾ ಡಿಫರೆನ್ಸ್ ಇದೆ ಮತ್ತೆ ನಾವು ಅಂದಿನ ಅವಧಿಯಲ್ಲಿ ಇರ್ತಕ್ಕಂತ ಅಧಿಕಾರ ಕೇಳಿದ್ವಿ ಸರ್ ಇದು ಸೈನ್ ಇದೆ ಎಲ್ಲರೂ ಹೇಳಿದ್ದು ನಮಗೆ ಒಂದೇ ಉತ್ತರ ಆಗ್ತಾ ಇಲ್ಲ ಅಂದಿರತಕ್ಕ ಭಗವಾನ್ ಸರ್ ಡಿಫ್ರೆನ್ಸ್ ಕಾಣ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ ಅನುಭವಿಯ ಹಳೆಯ ಅಧಿಕಾರಿಗಳನ್ನ ಕೇಳಿ ನೋಡಿದ್ರೆ ಹಾಗಾಗಿ ಇವತ್ತು ಈ ದಿನ ನಾವು ಏನು ಸುಳ್ಳು ದಾಖಲೆಗಳನ್ನ ಏನು ಸೃಷ್ಟಿ ಮಾಡಿದ್ದಾರೆ ಅಂತ ಏನ್ ನಮ್ಗೆ ಅನುಮಾನ ಇದೆ ಏನು ಈ ರಿಗ್ರಾಂಟ್ ಕಾಪಿಯನ್ನ ಹಾಜರಿ ಈ ರಿಗ್ರಾಂಟ್ ಕಾಪಿಯನ್ನ ಮನೆ ತಹಸೀಲ್ದಾರ್ ದಂಡಾಧಿಕಾರಿಗಳು ಸೊಬಾರ್ ಅವರು ಎಫ್ ಎಸ್ ಎಲ್ ಬರೀಬೇಕು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಬರೀಬೇಕು ಈ ಸೈನ್ ಅನ್ನ ಯಾರು ಡೂಪ್ಲಿಕೇಟ್ ಮಾಡಿದ ಕಂಡುಹಿಡಿಯಬೇಕು ಸಂಬಂಧಪಟ್ಟ ಹಾಗೆ ಅವರ ಇದು ಈಗ ಸೇರ್ಪಡೆ ಮಾಡಿದ್ರೆ ಆ ಸಿಬ್ಬಂದಿ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತೆ ಇನ್ನು ಯಾರು ರೆಡಿ ಮಾಡಿ ಕೊಟ್ಟಿದಾರಲ್ಲ ಇವರಿಗೆ ಕ್ರಿಮಿನಲ್ ಕೇಸ್ ಅನ್ನ ಮಾಡಬೇಕೆ ಹೋದ್ರೆ ಈ ತಾಲೂಕಿನಲ್ಲಿ ಈ ರೀತಿ ಆದ್ರೆ ಬಡವ್ರ ಬಗ್ಗರು ಬದುಕೋ ಬಹಳ ಕಷ್ಟ ಆಗ್ತಾ ಇದೆ ಒಂದಿಷ್ಟು ಅನುಮಾನಗಳಿವೆ ಒಂದಿಷ್ಟು ಏನಪ್ಪಾ ಅಂತಂದ್ರೆ ಡೂಪ್ಲಿಕೇಟ್ ಮಾಡ್ಲಿಕ್ಕೆ ಅಂತಾನೆ ಇವರು ರೆಡಿ ಮಾಡ್ಕೊಂತ ಇರೋದು ಡೂಪ್ಲಿಕೇಟ್ ಮಾಡೋದು ಯಾಕೋ ಮನೆ ಮುರಿಯೋ ಕೆಲಸ ಇರೋದು ಹೀಗೆ ಸುಮ್ಮನೆ ಬಿಟ್ಟು ಬಿಟ್ರೆ ನಾವು ಈ ತಾಲೂಕಲ್ಲಿ ಕೇಳ್ದಾ ಹೋದ್ರೆ ಮುಂದೊಂದಿನ ಈ ಡಿ ಸಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಸೈನ್ ಕೂಡ ಡೂಪ್ಲಿಕೇಟ್ ಮಾಡ್ಕೊಂಡು ಮತ್ತೊಬ್ರು ಮನಿ ಮುರಿಯುವಂತ ಕೆಲಸ ಆಗ್ತಾ ಇದೆ ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವರು ಇದನ್ನ ಗಂಭೀರ ಪ್ರಕರಣ ಅಂತೇಳಿ ಪರಿಗಣಿಸ್ಬೇಕು ಏನ್ ಈ ಅನುಮಾನಾಸ್ಪದ ರಿಗ್ರೆಂಟ್ ಕಾಪಿಯನ್ನ ಎಫ್ ಎಸ್ ಎಲ್ ಗೆ ಕಳಿಸಿ ಇದರ ವರದಿಯನ್ನ ತರ್ಸ್ಬೇಕಂತೇಳಿ ತಮ್ಮ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ ಈ ಸಂಬಂಧಪಟ್ಟಂಗೆ ಮನೆ ತಹಶೀಲ್ದಾರ್ ಆಗಲೇ ಮನವಿಯನ್ನು ಕೂಡ ಕೊಟ್ಟು ಬಂದಿದ್ದೇವೆ ಇವ ಮುಖಾಂತರ ಈ ರಾಜ್ಯದಲ್ಲಿ ಬಹಳ ಪ್ರಾಮುಖ್ಯತೆ ಕೊಟ್ಟು ಇದನ್ನ ಪ್ರಚಾರ ಪಡಿಸಬೇಕು ಇಲ್ಲಾಂದ್ರೆ ಈ ರೀತಿಯ ಪ್ರಕರಣಗಳು ಈ ತಾಲೂಕಿನಲ್ಲಿ ಮತ್ತೆ ಉದ್ಭವಿಸಬಾರದು ಅಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ